ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಪ್ರತಿ ಸಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಇರ್ತೀರಾ, ರಮ್ಯಾ ಹೇಗಿದ್ದೀರಾ, ಪಾಪು ಹೇಗಿದ್ದಾನೆ ಅಂತ ಅಂದ್ಬಿಟ್ಟಲ್ಲ. ಸೊ ನಾವಿಬ್ಬರು ಕೂಡ ಚೆನ್ನಾಗಿದ್ದೀವಿ. ಅಥರ್ವ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಅಥರ್ವನ ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ದೀನಿ. ನವೀನ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಸೊ ನಾವು ನಾಲ್ಕು ಜನ, ಇಷ್ಟು ದಿನ ನಾವು ಮೂರು ಜನ ಅಂತ ಇದ್ವಿ, ಈಗ ನಾವು ನಾಲ್ಕು ಜನ ಕೂಡ ಚೆನ್ನಾಗಿದ್ದೀವಿ. ಸೊ ನಿನ್ನೆ ನಾವು ಬ್ಲಾಗಲ್ಲಿ ಪಾಪು ಫೇಸ್ ರಿವೀಲ್ ಮಾಡಿದ್ವಿ.
ಹೌದು. ಅದರಲ್ಲಿ ತುಂಬ ಜನ ನವೀನಣ್ಣನ ಥರನೇ ಇದೆ ಪಾಪು ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು.
ಆ್ಯಕ್ಚುಲಾಗಿ ಏನು ಗೊತ್ತಾ, ಪಾಪು ಹುಟ್ಟಿದ ದಿನ ಎಲ್ಲರೂ ನೋಡಿ ರಮ್ಯನ್ ಥರ ಇರೋದು ಅಂತ ಎಲ್ಲರೂ ಹೇಳಿದ್ರು.
ರಮ್ಯಾ ನಾನು ನಾವು ಮೂಗು ಮತ್ತು ಈ ಚಿಹ್ನೆ ಎಲ್ಲ.
ನನ್ನ ಮಗನಿಗೆ ಮೂಗುನ ಎತ್ತಂಗೆ ಇಲ್ಲ ಆಯ್ತಾ, ಅಷ್ಟು ನೀಟಾಗಿ ಬಂದ್ಬಿಟ್ಟೈತೆ.
ರಮ್ಯನ್ ಥರ ಇದೆ ಅಂತ ನಾನು ಅಂದ್ಕೊಂಡಿದ್ದೆ.
ನಂದು ನೋಡಿ, ನನ್ನ ಮೂಗಂತೂ ಅವ್ನ ಪ್ರೆಗ್ನೆನ್ಸಿಲಿ ಹೇಳಿದ್ನಲ್ಲ, ನಂದು ಆ್ಯಕ್ಚುಲಿ ನಂದು ಸ್ವಲ್ಪ ಮೂಗು ದಪ್ಪನೇ, ನನ್ಗೆ ಈ ಪ್ರೆಗ್ನೆನ್ಸಿಲಿ ಇನ್ನೂ ದಪ್ಪ ಆಗ್ಬಿಟ್ಟಿತ್ತು. ಆಮೇಲೆ ಇವನ್ ಮೂಗುನು ಹೆಂಗೆ ಅಂದರೆ, ಕೆಲವು ಮಕ್ಳಿಗೆ ಫುಲ್ಲು ಹಿಂಗೆ ಒಳಗಡೆ ಹೊಟ್ಟೋಗ್ಬಿಟ್ಟಿರುತ್ತಲ್ವ, ಬಟ್ ಇವಂದು ಯಾವ ಥರ ಅಂದರೆ ಎತ್ತಂಗೆ ಇಲ್ಲ, ಅಷ್ಟು ನೀಟಾಗಿದೆ ಮೂಗು. ಆ ಮೂಗು ನೋಡ್ಬಿಟ್ಟು ಆಮೇಲೆ ನನಗೆ ಗಲ್ಲದಲ್ಲಿ ಹಳ್ಳ ಇದೆ ನೋಡಿ, ಸೇಮ್ ಅವನಿಗೂ ಅದೇ ಥರ ಇದೆ. ಅದನ್ನೆಲ್ಲ ನೋಡ್ಬಿಟ್ಟು ಎಲ್ಲರೂ ರಮ್ಯನ್ ಥರ ರಮ್ಯನ್ ಥರ ಅಂತ ಹೇಳ್ತಾ ಇದ್ರು. ನಾನು ಹೌದಾ, ನನಗಂತೂ ದೇವರಾಣೆ ಗೊತ್ತಾಗ್ತಿಲ್ಲ ಅಲ್ವಾ ನಮಗೆ, ನಿನ್ಗೇನಾದ್ರು ಗೊತ್ತಾಗುತ್ತಾ ನಿನ್ ಥರ ಇದ್ದಾನೆ ಅಥವಾ ನನ್ನ ಥರ ಇದ್ದಾನೆ ಅಂತ?
ನನಗೂ ಆ ಥರ ಅನ್ನಿಸ್ಲಿಲ್ಲ, ಬಟ್ ಎಲ್ಲರೂ ನಿಮ್ಮ ಥರ ಇದ್ದಾರೆ ಅಂದಾಗ ಸ್ವಲ್ಪ ಏನೋ ಅವು ಇರ್ಬೋದಾ ಅಂತ ಅನ್ನಿಸ್ತು.
ಸೊ ಹಾಗಾಗಿ ನಾನು ನನ್ನ ಥರ ಇದ್ದಾನೆ ಅಂತ ಎಲ್ಲರೂ ಸುಮಾರು ಜನ, ಎಲ್ಲರೂ ಅಲ್ಲ,
ಬಟ್ ಇವಂದು ಸ್ವಭಾವ ಎಲ್ಲ ನನ್ನ ಥರ.
ಹಾಂ, ಫುಲ್ ಅಥರ್ವನ್ ನೇಚರ್ ಎಲ್ಲ ಅವ್ರ ಪಪ್ಪನ ಥರನೇ. ಬಟ್ ಕೆಲವರು ಏನಂತ ಅಂದರು, ಆಮೇಲೆ ಫೋಟೋ ರಿವೀಲ್ ಮಾಡಾದ್ಮೇಲೆ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡ್ಕೊಂಡಿದ್ದಿರ್ಬೋದು, ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮ್ಯಾಕ್ಸಿಮಮ್ ಏನೋ ಅಷ್ಟು ಕಮೆಂಟಲ್ಲಿ ಒಂದು ಮೂರ್ನಾಲ್ಕು ಜನ ರಮ್ಯಾ ನಿಮ್ಮ ಥರ ಇದೆ ಅಂತ ಕಮೆಂಟ್ ಮಾಡಿರೋದಷ್ಟೇ.
ಹೌದು
ಇನ್ನೆಲ್ಲ ಮ್ಯಾಕ್ಸಿಮಮ್ ಅವ್ರ ಪಪ್ಪನ ಥರ, ನಿಮ್ಮ ಹಸ್ಬೆಂಡ್ ಥರ ಇದ್ದಾನೆ ಪಾಪು ಅಂತಲೇ ಕಮೆಂಟ್ ಮಾಡಿದ್ದೀರಾ. ನಾನು ಹಾಗನ್ನಿಸ್ತು ಮ್ಯಾಕ್ಸಿಮಮ್ ಅದೇ ಥರ ನವೀನ್ ಥರನೇ ಇರೋದು ಅಂತ ಅಂದ್ಬಿಟ್ಟು ಅದೇ ಥರ ಇದ್ದಾನೆ ಅನ್ಸುತ್ತೆ. ನಮಗೆ ಗೊತ್ತಾಗೋದಿಲ್ಲ, ಆದರೆ ನೋಡಿದವರಿಗೆ ನಿಮಗೆ ಅನಿಸುತ್ತೆ ಯಾವ ಥರ ಇದ್ದಾನೆ ಏನು ಅಂತ ಅಂದ್ಬಿಟ್ಟು. ಸೊ ಮ್ಯಾಕ್ಸಿಮಮ್ ಜನ ನವೀನ್ ಥರನೇ ಇದ್ದಾನೆ ಅಂತ.
ಹೌದು.
ಅಂದರೆ ಏನಾಗುತ್ತೆ ಅನ್ಸುತ್ತೆ ಗೊತ್ತಾ ನವೀನ್, ಹೆಣ್ಮಗು ಆಗಿದ್ರೆ ಅದು ತಾಯಿ ಹೋಲಿಕೆ ಇದು ಬರುತ್ತೆ ಅನ್ಸುತ್ತೆ, ಬಾಯ್ ಬೇಬಿ ಆದರೆ ಹಂಗೆ ಬರುತ್ತೆ ಅಪ್ಪಂದು, ಗೊತ್ತಿಲ್ಲ.
ಇರ್ಬೇಕು, ಹಂಗೇನಿಲ್ಲ.
ನನಗೆ. ಆಮೇಲೆ ಎಲ್ಲ ನನ್ನ ಥರ ಇದ್ದಾನೆ. ಇವನು ಅಷ್ಟೇ, ಇವನು ಏನು ನನ್ನ ಥರ ಅಂತ ಅಂದಿಲ್ಲ. ಬಟ್ ಇವಾಗ ಒಂದು ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು, ಇಲ್ಲ ಈ ಪಾಪು ನಿನ್ನ ಹಸ್ಬೆಂಡ್ ಥರ ಇದೆ, ಅಥರ್ವ ನಿನ್ನ ಥರ ಇದ್ದಾನೆ ಅಂತ. ಬಟ್ ನಂಗೆ ಹಂಗೆ ಅನ್ಸುತ್ತಾ ಅಂತ ನನಗೇನು ಹಂಗೆ ಅನ್ಸಿಲ್ಲ. ನಂಗೆ ಇವನು ಅನಿಸ್ತಿಲ್ಲ ನನ್ನ ಥರ ಇದ್ದಾನೆ ಅಂತ, ಅವನು ನಂಗೆ ಗೊತ್ತೇ ಆಗ್ತಿಲ್ಲ ಯಾರ ಥರ ಅಂತ. ಬಟ್ ಮ್ಯಾಕ್ಸ್
ನೀನು ಯಾರ ಥರ, ಮಮ್ಮಿ ಥರನಾ ಡ್ಯಾಡಿ ಥರನಾ?
ಡ್ಯಾಡಿ ಥರ ಅಂತೆ ಅವ್ನು. ಎಷ್ಟು ಗೊತ್ತಾ, ಇತ್ತೀಚೆಗೆ ನಂದು ಅಟ್ಯಾಚ್ಮೆಂಟ್ ಕಡಿಮೆ ಆಗ್ಬಿಟ್ಟೈತಲ್ಲ, ಅವ್ರು ಡ್ಯಾಡಿ ಅಂದರೆ ಜಾಸ್ತಿ ಇಷ್ಟ ನಿನಗೆ. ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
Daddy.
ನೋಡಿ ಹೆಂಗೆ ಎಷ್ಟು ಧೈರ್ಯ ಇರಬೇಡ ಅವನಿಗೆ. ಹಾಂ, ಇರಲಿ ಬಿಡು.
ನಿಂಗೆ ಸ್ಕೂಲಿಗೆ ರೆಡಿ ಮಾಡ್ಸೋದು ಯಾರು?
ನನಗೆ ತಮ್ಮ ಪಾಪು ಇಷ್ಟ.
ನಿಂಗೆ ಬಟ್ಟೆ ಹಾಕೋದು ಯಾರು?
Atawa.
ಅಥರ್ವಂಗೆ ಬಟ್ಟೆ ಹಾಕೋದು ಯಾರು?
ಬಟ್ಟೆ ಹಾಕೋದು ಯಾರು, ಹಾಕೊಡೋದು ಯಾರು, ಡ್ಯಾಡಿನ ಮಮ್ಮಿನ?
ಸ್ನಾನ ಮಾಡ್ಸೋದು ಯಾರು?
Daddy.
Daddy.
ಡ್ಯಾಡಿನಾ? ಸ್ನಾನ ಮಾಡ್ಸೋದು ಯಾರು?
ಹಾಂ, ಓ ಸ್ನಾನ ಮಾಡಿಸ್ಬೇಕಾದ್ರೆ ಹೊಡಿತು ಅಪ್ಪ ಅಂತೆ.
ಅಪ್ಪ ಹೊಡೆದ್ರು ಅಂತ ಬೆಳಗ್ಗೆ ಸ್ನಾನಕ್ಕೆ.
ಹಂಗೆ ಹೊಡೆಸ್ಕೊಳ್ಳೋದು ಎಲ್ಲ ಮಾಡೋದು ಇದ್ರೂ ಅವನಿಗೆ ಡ್ಯಾಡಿನೇ ಇಷ್ಟ.
ಹೊಡಿಯಲ್ಲ, ನೀನು ಹಠ ಮಾಡ್ದಲ್ಲ ಮಗನೇ, ಟೈಮ್ ಆಗ್ಬಿಟ್ಟಿತ್ತು, ಸ್ನಾನ ಬೇಡ ಅಂತ ಹೇಳ್ತಾನೆ ಸ್ನಾನಕ್ಕೆ ಹೋಗ್ಬಿಟ್ಟು.
1 ವೀಕ್ ಸ್ಕೂಲ್ಗೆ ಹೋಗಿಲ್ಲ ಅವನು, ಹುಷಾರಿರ್ಲಿಲ್ಲ ಅಂದ್ಬಿಟ್ಟು.
ನಾವೇನಪ್ಪ ಅಂದರೆ ರಮ್ಮಿಂಗೆ ಹೇಳ್ದೆ, ನಾಳೆ ಸಂಕ್ರಾಂತಿ ಇದೆ, ಇವತ್ತು ಒಂದಿನ ರಜಾ ಆಗಲಿ ಬಿಡು, ಒಟ್ಟಿಗೆ ಬುಧವಾರದಿಂದ ಕಳ್ಸೋಣ ಅಂದರೆ ರಮ್ಯ ಬೇಡ ಹೋಗಲಿ ಅಂತ. ಪುನಃ ನಾಳೆ ರಜಾ,
ಏನಾಗುತ್ತೆ ಅಂದರೆ 1 ವೀಕ್ ಅವ್ನು ಸ್ಕೂಲಿಗೆ ಹೋಗಿಲ್ಲ, ಸ್ವಲ್ಪ ಇರಲಿ ಇರಲಿ, ಒಟ್ನಲ್ಲಿ ಇವತ್ತು ಹೋಗಿ ಬಂದ ತಾನೆ.
ಈಗ ಪುನಃ ನಾಳೆನೂ ಗ್ಯಾಪ್ ಆಗ್ಬಿಡುತ್ತಲ್ಲ.
ಮನೇಲಿ ಇವರೇನು ಆಫೀಸಿಗೆ ಹೋಗ್ಬಿಡ್ತಾರೆ, ಮನೇಲಿ ನನಗೆ ಆ ಪಾಪನು ನೋಡಿಕೊಂಡು ಇವನು, ನಮ್ಮಮ್ಮ ಪಾಪ ಅಡುಗೆ ಅದು ಇದು ಅಂತ ಕೆಲಸ ಮಾಡ್ತಾ ಇರ್ತಾರೆ, ಇವನು ಅದು ಇದು ಇದು ಅಂದ್ಕೊಂಡು
ಹೌದು, ಇವ್ರು ಸ್ವಲ್ಪ ಮ್ಯಾಕ್ಸಿಮಮ್ ರೂಮಲ್ಲೇ ಇರ್ತಾರ, ಸೋಫಾ ಎಲ್ಲ ಹಾಳು ಮಾಡಾಕ್ಬಿಡ್ತಾನೆ ಫ್ರೆಂಡ್ಸ್ ಇವ್ರು ಇದ್ರೆ ಮನೇಲಿ.
ಅಲ್ಲ ಬೇರೆ ತರಲೆ ಮಾಡ್ತಾನೆ ಇರ್ತಾನೆ.
ಹ್ಞೂ
ಮತ್ತೆ ಈಗ ಬೆಳಿಗ್ಗೆ ಏನು ಅಂತಿರೋದು ಗೊತ್ತಾ, ಅವನು ತಮ್ಮ ಪಾಪು ನೋಡ್ಕೋಬೇಕು, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ. ಇವನು ನೋಡ್ಕೊಳ್ಳೋದಿದ್ದಿದ್ರೆ ನಾನು ರಾತ್ರಿ ಎಲ್ಲ ನಿದ್ದೆ ಬಿಟ್ಟು ನೋಡಿ ನನಗೆ ಡಾರ್ಕ್ ಸರ್ಕಲ್ಸ್ ಎಲ್ಲ ಎಷ್ಟರ ಮಟ್ಟಿಗೆ ಬಂದಿದೆ ಅಂತ. ಅಬ್ಬಾ ದೇವ್ರೆ, ಆ ಥರವನ್ನೇ ನೋಡ್ಕೊಳ್ಳೋದಾಗಿದ್ದರೆ ನನಗೆ ಹಿಂಗೆ ಆಗ್ತಾನೇ ಇರಲಿಲ್ಲ. ಸೊ ಆಮೇಲೆ ಇನ್ನೊಂದು ಮ್ಯಾಕ್ಸಿಮಮ್ ಜನ ಕೇಳ್ತಾ ಇದ್ದಿದ್ದು, ಪಾಪು ಹುಟ್ಟಿದಾಗ ಎಷ್ಟು ವೆಯ್ಟ್ ಇದ್ದ ಅಂತ ಅಂದ್ಬಿಟ್ಟು.
ವೆಯ್ಟ್ ಎಷ್ಟಿದ್ದ
ಸೊ ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಇದು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಮಗು ಹುಟ್ಟಿದಾಗ ನಾವು ಫಸ್ಟ್ ಕೇಳೋದು ಎಷ್ಟಿದ್ದಾನೆ ವೆಯ್ಟು, ಪಾಪು ಚೆನ್ನಾಗಿದ್ದಾನಾ, ಎಷ್ಟಿದ್ದಾನೆ ವೆಯ್ಟು ಅಂತ ಕೇಳ್ತೀವಿ ಅಲ್ವಾ. ಅದೇ ಥರ ಸುಮಾರು ನನ್ನ ವೀವರ್ಸು ಸಬ್ಸ್ಕ್ರೈಬರ್ಸು ಕೇಳಿದ್ರಿ. ಮತ್ತು ಇನ್ನೊಂದು ಏನಂತ ಅಂದರೆ, ನಾನು ಹೇಳಿದ್ನಲ್ಲ 3 ಮಂತ್ಸಿಗೆ ರಿವೀಲ್ ಮಾಡ್ತೀವಿ ಅಂದ್ಬಿಟ್ಟು ನಾವು 1 ಮಂತಿಗೆ ರಿವೀಲ್ ಮಾಡಿದ್ವಲ್ಲ, ಅದನ್ನು ನೋಡ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡಿದ್ರು, ರಮ್ಯಾ ನೀವು ನಮಗೆ ನಿಜವಾಗ್ಲೂ ಒಂಥರ ಫ್ಯಾಮಿಲಿ ಮೆಂಬರ್ ಥರನೇ ಆಗ್ಬಿಟ್ಟಿದ್ದೀರಾ, ಯಾಕಂದರೆ ಎಲ್ಲವನ್ನೂ ಒಂದಷ್ಟು ದಿನ ಇಟ್ಕೊಂಡು ಡ್ರ್ಯಾಗ್ ಮಾಡಲ್ಲ, ಹೈಡ್ ಮಾಡಲ್ಲ, ಬೇಗ ಬೇಗ ಶೇರ್ ಮಾಡ್ಕೊತೀರಾ, ಸೊ ಅದೇ ಇಷ್ಟ ಆಗುತ್ತೆ ನಮಗೆ ಅಂತ ಅಂದ್ಬಿಟ್ಟು.
ಬೇಗ ಸೀರಿಯಲ್ ಥರ ಎಳ್ಕೊಂಡು ಹೋಗಲ್ಲ ಅಂತ.
<laughs> ಸೊ ಅದು ಹೇಳಿದ್ನಲ್ಲ, ನನಗೂ ಏನೋ ಇಲ್ಲ ಶೇರ್ ಮಾಡ್ಕೊಬೇಕು ಅಂತ ಸುಮಾರು ಜನ ಕೇಳ್ತಾನೆ ಇದ್ರು, ಫೋಟೋ ತೋರಿಸಿ ಫೋಟೋ ತೋರಿಸಿ ಪಾಪುದು ಅಂತ ಅಂದ್ಬಿಟ್ಟು, ಅದಕ್ಕೆ ಶೇರ್ ಮಾಡ್ಕೊಂಡ್ವಿ. ಆಮೇಲೆ ಪಾಪುದು ವೆಯ್ಟ್ ಕೇಳ್ತಾ ಇದ್ರಿ. ಸೊ ಇದು ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಮಗು ಎಷ್ಟು ಹುಟ್ಟಿದಾಗ ಎಷ್ಟು kg ಇದ್ದ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ ನನ್ನ ಮಗ ತುಂಬಾ ವೆಯ್ಟ್ ಕಡಿಮೆ ಇದ್ದ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಕಮ್ಮಿ ವೆಯ್ಟ್ ಆಗ್ತಾನೆ ಅಂತ ಅಂದ್ಬಿಟ್ಟು. ಮತ್ತು ನನ್ನ ಥ್ರೂ ಔಟ್ ಪ್ರೆಗ್ನೆನ್ಸಿ ಜರ್ನಿ ವೀಡಿಯೋಸ್ನ ನೋಡ್ಕೊ ಬಂದಿರೋರಿಗೆ ಗೊತ್ತಿರುತ್ತೆ, ನನಗೆ ಊಟ ಸೇರ್ತಾ ಇರಲಿಲ್ಲ, ಎಸ್ಪೆಷಲಿ ನಾನ್ ವೆಜ್, ಎಗ್ಗಲ್ಲಿ ಪ್ರೋಟೀನ್ ಇರುತ್ತೆ. ಸೊ ಕೆಲವರು ಎಗ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಡಾಕ್ಟರೆಲ್ಲ ಎಗ್ ತಿನ್ನಿ ಅಂತಲೇ ಹೇಳಿದರು. ನನಗೆ ಯಾವುದೇ ಥರ ನಾನ್ ವೆಜ್ ಒಂದು ಚೂರು ಸೇರ್ತಿರ್ಲಿಲ್ಲ ಅಲ್ವಾ ನವೀನ್?
ಹೌದು
ನವೀನ್ ಕೂಡ ವೀಡಿಯೋದಲ್ಲಿ ಎಷ್ಟೋ ಸಲ ಹೇಳ್ತಾರೆ ಇವ್ಳಿಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮಾಡಂಗಿಲ್ಲ ಅಂದ್ಬಿಟ್ಟು. ಇವನು ಆಮ್ಲೆಟ್ ಹಾಕೋತಾ ಇದ್ರೆ ನನ್ಗೆ ಹಿಂಸೆ, ಮನೆಯಿಂದ ಓಡ್ಬಿಡೋಣ ಅಂತ ಅನ್ಸೋದು.
ಹೌದು, ಸ್ಮೆಲ್ಲು ಆಗ್ತಾ ಇರಲಿಲ್ಲ.
ನಾನ್ ವೆಜ್ ಆಗ್ತಾ ಇರ್ಲಿಲ್ಲ, ಎಗ್ ಆಗ್ತಾ ಇರ್ಲಿಲ್ಲ, ಮತ್ತು ಫ್ರೂಟ್ಸಲ್ಲೂ ಅಷ್ಟೇ ಆ್ಯಪಲ್ ತಿನ್ನೋಕೆ ಆಗ್ತಾ ಇರ್ಲಿಲ್ಲ. ಒಂದಷ್ಟು ಕೆಜಿ ಕೆಜಿ ಫ್ರೂಟ್ಸು ತಗೊಬಂದು ಬ್ಯಾಸ್ಕೆಟಲ್ಲಿ ಹಂಗೆ ಇರ್ತಾಯಿತ್ತು, ಎತ್ಕೊಂಡು ತಿನ್ನೋಕ್ಕಾಗ್ತಾ ನಂಗೆ ತಿನ್ಬೇಕಂತಾನೆ ಅನ್ನಿಸ್ತಾ ಇರಲಿಲ್ಲ. ಆದರೂ ನವೀನ್ ನೋಡಿ ಅವರು ದಾಳಿಂಬೆ ಬಿಡಿಸ್ಕೊಂಡು ತಿನ್ನು ತಿನ್ನು ಅಂದ್ರೆ ಒಂದು ಸ್ವಲ್ಪ ತಿನ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಅವರೇ ತಿನ್ಕೊಂಡಿರ್ತಾಯಿದ್ರು. ನಾನು ತಿಂತಾ ಇರಲಿಲ್ಲ, ನಂಗೆ ಸೇರ್ತಾ ಇರಲಿಲ್ಲ. ಊಟ ಅಂದರೆ ಏನೋ ಜಿಗುಪ್ಸೆ, ನನಗೆ ಬೇಡ, ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಏನೋ ಒಂದಿಷ್ಟು ನಿಮ್ಗೆ ಗೊತ್ತಿರೋಂಗೆ ಪೊಂಗಲ್ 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 ಅಂತ ಅಂದ್ಕೊಂಡು ಒಂದು ಬರೀ ಪೊಂಗಲ್ ತಿಂತಾಯಿದ್ದೆ ನಾನು.
ಇರು ಮಗನೇ, ನೀನು ಆಫ್ ಆಗಿಲ್ಲ, ಅದು ಆಫ್ ಆಗಿಲ್ಲ. ಹ್ಞೂ
ಅದು ಬಿಟ್ಟು ಬೇರೆ ಏನು ನನಗೆ ತಿನ್ಬೇಕಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಮಗು ವೆಯ್ಟ್ ನನಗೆ ಅದು ರಿಸಲ್ಟು ಡೆಲಿವರಿ ಆದಮೇಲೆ ಗೊತ್ತಾಯಿತು, ಯಾಕಿಷ್ಟು ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು. ಸೊ ನನ್ನ ಮಗ ಹುಟ್ಟಿದಾಗ ಎಷ್ಟು ಅಂದರೆ ಅರೌಂಡ್ 2.3, 2 kg 300 gram ಇದ್ದಿದ್ದು ಅವನು. ನನಗೆ ಕನ್ಫ್ಯೂಷನ್ನು, ನನಗೆ ಇನ್ನೂ ಡೆಲಿವರಿ ಒಂದು ವಾರನ ಇನ್ನೊಂದು 10 ಡೇಸ್ ಅನ್ನೋ ಹಾಗೆ ನಾವು ಸ್ಕ್ಯಾನ್ ಮಾಡಿಸಿದಾಗ 2,600 ಚಿಲ್ಲರೆ ಇದ್ದ. ಸೊ ಇನ್ನೂ ಒಂದು 10 ಡೇಸ್ ಮುಂದೆ ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನು?
ಆ್ಯಕ್ಚುಲಿ ಅಲ್ಲಿ ಸ್ಕ್ಯಾನಿಂಗಲ್ಲೇ ಏನಂತ ಇರುತ್ತೆ ಅಂದರೆ 300 gram plus or minus ಇರುತ್ತೆ.
plus R minus ಅಂತ ಇರುತ್ತೆ.
ಹ್ಞೂ
ಆದರೆ ನಾವೇನು ಅಂದ್ಕೊಂಡ್ವಿ, ಈಗ ಇನ್ನೂ ಒಂದು 10 ದಿನ ಮುಂದಕ್ಕೆ ಹೋಗುತ್ತೆ ಅಂತಂದರೆ ಮಗು ಒಂದು 800-900 ಗ್ರಾಮ್ ಹೋದ್ರೂ ಆಗುತ್ತೆ ಅಂತ ಅಂದ್ರೂ ಒಂದು 2,600 ಅಷ್ಟಾದರೂ ಬರುತ್ತೆ.
ಹ್ಞೂ ದಿನಕ್ಕೆ 50 ಗ್ರಾಮ್ ಡೆವಲಪ್ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು. ಹ್ಞೂ
ಇವನು ಅಷ್ಟೇ 2,600 2,700 ಇದ್ದ. ಸೊ ಅಷ್ಟಾದರೂ ಬರುತ್ತೆ ಅಂತ ಅಂದ್ಕೊಂಡೆ.
ಆಫ್ಟರ್ ಡೆಲಿವರಿ ಅಷ್ಟಾಗುತ್ತೆ ಅಂದ್ಕೊಂಡಿದ್ವಿ ನಾವು ಪಾಪು ವೆಯ್ಟು. ಹ್ಞೂ
ಅಷ್ಟು ಹುಟ್ತಾನೆ ಅಂತ ಅಂದ್ಬಿಟ್ಟು, ಹುಟ್ಟುತ್ತೆ ಅಂತ ಅಂದ್ಕೊಂಡಿದ್ದಿದ್ದು
ಹುಟ್ಟುತ್ತೆ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲದೆ ಬೇಬಿ ಅಷ್ಟಿರುತ್ತೆ ಅಂದ್ಕೊಂಡಿದ್ವಿ.
ಅಂತ ಅಂದ್ಕೊಂಡಿದ್ದಿದ್ದು.
ಹ್ಞೂ
ಬಟ್ ಅವನು, ನಾನು ಹೇಳಿದ್ನಲ್ಲ ನಿಮಗೆ, ಮಗುನ ಅವರು ತೆಗೆದು ತೋರಿಸ್ದಾಗ್ಲೂ ಇಷ್ಟೇ ಇಷ್ಟಿದ್ದ ಅವನು, ನಂಗೆ ಆಗಲೇ ಗೊತ್ತಾಗೋಯ್ತು, ಓ ಮಗು ಸಣ್ಣದಿದೆ ಅಂತ. ಮತ್ತು ನನಗೆ ಇನ್ನೊಂದು ಅನ್ಸುತ್ತೆ, ಪ್ರತಿ ಸಲ ಚೆಕಪ್ಗೆ ಹೋದಾಗ ಡಾಕ್ಟ್ರು ಕೇಳ್ತಾಯಿದ್ರು, ಮೊದಲನೇ ಮಗುನೂ ಎಷ್ಟಿದ್ದ ಮೊದಲನೇ ಮಗು ಅಂತ ಅಂದ್ಬಿಟ್ಟು.
ಆಮೇಲೆ ನಾನು ಒಳಗೆ ಕರೆದ್ರಲ್ಲ, ಪೀಡಿಯಾಟ್ರಿಷಿಯನ್ ಮಗು ನೋಡ್ತಾರಲ್ಲ, ಅವ್ರು ಹೇಳಿದ್ರು, ಯಾಕ್ರಿ ಕರೆಕ್ಟಾಗಿ ನೋಡ್ಕೊಂಡಿಲ್ವ ನಿಮ್ಮ ವೈಫ್ನ, ಊಟ ಏನೂ ತಿಂದಿಲ್ವ ಅವರು, ಹಂಗೆ ಹಿಂಗೆ ಅಂತ ಅಂದರು.
ಇಲ್ಲ, ಅಂದರೆ ಊಟ ಸೇರಿದ್ರೇ ಅಲ್ವಾ ತಿನ್ನೋದಕ್ಕಾಗೋದು, ನಂಗೆ ಊಟ ಸೇರ್ತಾನೆ ಇರಲಿಲ್ಲ.
ಆ್ಯಕ್ಚುಲಿ ಏನಂದರೆ ಡಿಸಪಾಯಿಂಟ್ ಆಯ್ತು ಅವತ್ತು, ಏನು ಯಾಕೆ ಹಿಂಗೆ ಇಷ್ಟು ಕಡಿಮೆ ಆಗ್ಬಿಡ್ತು ಅಂತ. ಆಮೇಲೆ ವಾರ್ಡಿಗೆ ಶಿಫ್ಟ್ ಆದಮೇಲೆ ಏನಾಯಿತು ಅಂದರೆ, ಇನ್ನೂ ಒಬ್ಬರು ಡಾಕ್ಟ್ರು ಮಗುನೇ ಎಷ್ಟು 1.5 kg ಹುಟ್ಟಿತ್ತು.
ಅಲ್ಲ, ಏನಂತ ಮಾತಾಡ್ತಾರೆ ಅಲ್ಲಿ, ಏನಾಗಿರುತ್ತೆ ಅನ್ನೋದು ಯಾರಿಗೂ ಕಾಣಿಸಿರಲ್ಲ. ಮಗು ಒಂದು 3 kg 3.5 kg ಇದೆ ಅಂತಂದರೆ ಓ, ಅಂದರೆ ಏನೇ ಆದರೂ ಮದರ್ನ ಬ್ಲೇಮ್ ಮಾಡ್ತಾರೆ ಅಲ್ವಾ. ಆದರೆ ನಮಗೆ ಗೊತ್ತಾಗಲ್ಲ, ಏನು ಕೇರ್ ತೊಗೊಂಡು ತಿಂದಿಲ್ಲ ಮಾಡಿಲ್ಲ ಅನ್ನೋದು ಇನ್ನೊಂದಾದರೆ, ಅಲ್ಲಿ ನವೀನಿಗೆ ಹೇಳೋದಕ್ಕೆ ಬಂದ್ರಲ್ಲ, ಅದು ಕೂಡ ಏನಂತ ಅಂದರೆ ಅಲ್ಲಿ ಡಾಕ್ಟ್ರು ಮಗು, ಅವರೊಬ್ರು ಲೇಡಿ ಡಾಕ್ಟ್ರು, ಅವ್ರ ಮಗು ಬರ್ತ್
ಹ್ಞೂ ಲೇಡಿ ಡಾಕ್ಟ್ರು ಅವ್ರಿಗೆ ಡೆಲಿವರಿ ಆಗಿದ್ದು 1.5 kg ಇತ್ತು. ನಾನು ಆ್ಯಕ್ಚುಲಿ ಅದು ಪೇಷಂಟ್ದು ಬೋರ್ಡ್ ಇರುತ್ತಲ್ಲ, ಅಲ್ಲಿ ಡಾಕ್ಟರ್ ಅಂತ ಇತ್ತು, ಅವ್ರ ಹೆಸರು ಬೇಡ. ಅದಕ್ಕೆ ಕೇಳಿದೆ ನಾನು, ಆ ಪಾಪು ನಮ್ಮ ಕ್ಯೂರಿಯಾಸಿಟಿ, ಬೇರೆ ಪಾಪು ಎಷ್ಟು, ಬೇರೆ ಪಾಪು ಎಷ್ಟು kg ಇತ್ತು ಅಂತ.
ಬಿಡು, ಆಯಿತು, ಅವನು ಟಚ್ ಮಾಡಿ ಬಿಡಿ ಅವನ್ನ.
ಆಗ ಕೇಳಿದೆ ಡಾಕ್ಟ್ರು ಪಾಪು ಎಷ್ಟಿತ್ತು ಅಂತ. ಅವ್ರು 1.5 kg ಅಂದರು. ನಾನಾಗ NICU ಇಟ್ಟು ನಾನಾಗ ಹೇಳಿದೆ, ನೋಡು ರಮ್ಯಾ, ಡಾಕ್ಟ್ರು ಮಗುನೇ ಅಷ್ಟಿದೆಯಂತೆ, ನೀನು ಯಾಕೆ ಟೆನ್ಷನ್ ತಗೋತೀಯಾ, ಆ ಮಗು ಕಂಪೇರ್ ಮಾಡಿದ್ರೆ ನಮ್ದು 800 ಗ್ರಾಮ್ ಜಾಸ್ತಿ ಇದೆ ಅಂತ.
NICU ಅಲ್ಲಿ ಇಟ್ಟಿದ್ರು. ಸೊ ಏನಂದರೆ ಮಗು ವೆಯ್ಟ್ ಅವನು ಕಡಿಮೆ ಇದ್ದ, ಬಟ್ ಹೆಲ್ದಿ ಆಗಿದ್ದ. ಸೊ ನೀವು ನೋಡಿರ್ಬೋದು, ಎಷ್ಟು ನಾವು ಅದಾದ್ಮೇಲೂ ಡೆಲಿವರಿ ಆದಮೇಲೂ ನಾವು ಏನು ಆ ಬಿಲಿರುಬಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡ್ತಾರಲ್ಲ, ಜಾಂಡೀಸ್ ಇದೆಯಾ ಇಲ್ವಾ ಮಗುಗೆ ಅಂತ ಅಂದಾಗಲೂ ಕೂಡ ಯಾವುದೇ ಥರ ಡಿಸ್ಚಾರ್ಜ್ ಆಯಿತು.
ಹ್ಞೂ 2 ಡೇಸ್ಗೆ ಡಿಸ್ಚಾರ್ಜ್ ಮಾಡಿದ್ರಲ್ಲ. ಹ್ಞೂ
ನಾನು ವೆಡ್ನೆಸ್ಡೇ ನನಗೆ ಡೆಲಿವರಿ ಆಗಿದ್ದು, ಫ್ರೈಡೇ ಎಲ್ಲ ನಂಗೆ ಡಿಸ್ಚಾರ್ಜ್ ಆಯಿತು.
ಫ್ರೈಡೇ ಈವ್ನಿಂಗ್ ಮಾಡು.
ಯಾಕಂದರೆ ಇನ್ ಕೇಸ್ ಏನಾದರೂ ಮಗುಗೆ ಜಾಂಡೀಸ್ ಆ ಥರ ಇದ್ದಿದ್ರೆ ಒನ್ ಡೇ ಫೋಟೋಥೆರಪಿಲಿ ಇಡಬೇಕಿತ್ತು, ಎಕ್ಸ್ಟೆಂಡ್ ಆಗಿರ್ತಿತ್ತು. ಬಟ್ ಮಗು ಹೆಲ್ದಿ ಆಗಿದ್ದ, ಅವ್ನ ವೆಯ್ಟ್ ಕಡಿಮೆ ಇದ್ದ, ಹೆಲ್ದಿ ಆಗಿದ್ದ.
ವೆಯ್ಟ್ ಇಂಪಾರ್ಟೆಂಟ್ ಆಗಲ್ಲ, ನಾನು ಹೇಳೋದಷ್ಟೇ. ಮಗುಗೆ ನಮ್ಮ ಅಥರ್ವನ್ನ ಅವ್ರು ಅಂದರೆ ತಂದೆ ತಾಯಿ ಹೆಂಗಿರ್ತಾರೆ ಮ್ಯಾಕ್ಸಿಮಮ್ ಹಂಗೆ ಮಕ್ಳುಗಳಿರ್ತಾರೆ.
ಹೆಲ್ದಿ ಆಗಿರಬೇಕು. ಹೌದು, ಈ ಪಾಯಿಂಟ್ ನಾನು ಹೇಳಲೇಬೇಕು.
ಹ್ಞೂ.
ಇನ್ನೂ ಒಂದೇನಂತ ಅಂದರೆ, ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಇರ್ಬೋದು, ಸೆಕೆಂಡ್ ಪ್ರೆಗ್ನೆನ್ಸಿಲಿ ಇರ್ಬೋದು, ಅಥರ್ವನಲ್ಲೂ ಅಷ್ಟೇ ನನಗೆ ಹೊಟ್ಟೆ ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಈ ಪ್ರೆಗ್ನೆನ್ಸಿಯಲ್ಲಿ ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸ್ವಲ್ಪ ಹೊಟ್ಟೆ ಚೆನ್ನಾಗೇ ಕಾಣಿಸ್ತಿತ್ತು. ನನ್ನ ಮಗು ಚೆನ್ನಾಗಿರುತ್ತೆ. ಯೂಶಲಿ ಎರಡನೇ ಮಗು ಸ್ವಲ್ಪ ಇನ್ನೂ ಚೆನ್ನಾಗಿ ವೆಯ್ಟ್ ಗೇನ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಇನ್ನೊಂದೇನಾಗುತ್ತೆ ಅಂದರೆ ಜೀನ್ಸ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ.
ಹೌದು, ನಾನು ಮದುವೆ ಆದಾಗ 50 kg ಇದ್ದೆ, ನಂಬ್ತೀರಾ?
ಹಾಂ, ನಾನು ಒಂದು 48 46 ಏನೋ ಇದ್ದೆ, ಇವ್ರು 50 kg ಇದ್ರು.
ಅಷ್ಟು ಸಣ್ಣ ಇದ್ದೆ ರಮ್ಯನು. ಹ್ಞೂ, 50 kg ಇದ್ದೆ ನಾನು.
ಈಗ್ಲೂ ಕೂಡ ನವೀನ್ನ ನೋಡಿದ್ರೆ ಅಂದರೆ ಅವ್ರು ಸ್ವಲ್ಪ ಸ್ಲಿಮ್ ಆಗಿ ಮತ್ತು ತುಂಬ ಹೈಟ್ ಪರ್ಸ್ನಾಲಿಟಿ ಇಲ್ದಿರೋದ್ರಿಂದ ಅವ್ರಿಗೀಗ 35 ಇಯರ್ಸು, ಅವ್ರಿಗೆ 30 ಅಂತ ಅಂದ್ರೂ ಒಪ್ಕೊತಾರೆ, ನಂಬ್ತಾರೆ. ಸೊ ಅವ್ರ ಜೀನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಅಷ್ಟೇ ತುಂಬ ಏನು ದಡುತಿ ಆ ಥರ ದೇಹ ಅಲ್ಲ ನಾನು, ಲೈಕ್ ಒಂದು ಏನು ಒಂದು ರೇಂಜಿಗೆ, ನಂದು ಒಂದು ರೇಂಜಿಗೆ ತುಂಬ ದಪ್ಪ ಆ ಥರ, ತುಂಬ ದಪ್ಪ ಆ ಥರ ಏನಿಲ್ಲ.
ಸಾಧಾರಣ ಮೈಕಟ್ಟು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು ಅಂತಾರೆ.
ಇವರು ಅಷ್ಟೇ ಹೈಟು ಪರ್ಸ್ನಾಲಿಟಿ ಆ ಥರನೂ ಇಲ್ಲ. ಹೇಳ್ಬೇಕಂದ್ರೆ ಇವ್ರು ಸಣ್ಣ ಇದ್ರು, ಈಗ ಒಂದು ಓಕೆ ಅಂತ. ಮದುವೆ ಟೈಮಲ್ಲೂ ಅಷ್ಟೇ ಎಷ್ಟು ಸಣ್ಣ ಇದ್ರು ಅಂತ.
ಇವಾಗ 70-72 kg ಆಗಿದ್ದೀನಿ ಇವಾಗ.
ಅದು ನಮ್ಮ ಮಕ್ಕಳುದು ಕೂಡ ಜೀನ್ಸು ಅದೇ ಥರ ಆಗುತ್ತೆ. ಜೀನ್ಸಿಂದ ಅವ್ರು ದಪ್ಪ ಸಣ್ಣ ಕೂಡ ಆಗುತ್ತೆ.
ಹೌದು.
ಆದರೆ ನಾವು ನಮ್ಮ ಮಗುನ ಹೇಗೆ ಸಾಕೊಬೇಕು, ಸರಿ ಹುಟ್ಟಾಯಿತು, ಅದಾದಮೇಲೆ ನಾವು ಮಗು ಹುಟ್ಟಿರೋದನ್ನ ಆ ಮಗುನ ಚೆನ್ನಾಗಿ ಸಾಕೋದು, ದಪ್ಪ ಮಾಡೋದು ಅದು ನಮಗೆ ಗೊತ್ತಿರುತ್ತೆ. ಆದರೆ ಈ ನೋಡೋ ಜನ ಈ ಕಮೆಂಟ್ ಮಾಡ್ತಾರೆ ನೋಡಿ, ಓ ಮಗು ಅಷ್ಟು ಸಣ್ಣ ಹುಟ್ಬಿಟ್ಟಿದ್ಯಾ, ಅಯ್ಯೋ ತುಂಬ ಸಣ್ಣ ಇದ್ದಾನಲ್ವಾ. ನಾವು ಎತ್ತಿದೀವಿ, ನಾವು ನೋಡ್ಕೊತೀವಿ, ನಾವು ದಪ್ಪ ಮಾಡ್ತೀವಿ ಆಯಿತಾ, ನಮ್ಮ ಮಗು ಹೆಲ್ದಿ ಆಗಿರಬೇಕು. ಈಗ ಕೆಲವು ಮಕ್ಕಳು ತುಂಬ ಚೆನ್ನಾಗಿ ಅನ್ನ
ಈಗ ಇವಾಗ ಒಂದು ಮಂತ್ ಆಯಿತು ಪಾಪುಗೆ, ಅಷ್ಟೇ ವೇಟ್ ಇದೆಯಾ?
ಇಲ್ಲ. ಈಗ ಕೆಲವು ಮಕ್ಕಳು ತುಂಬ ವೇಟ್ ಇರ್ತಾರೆ. ಈಗ ಒಂದು 3.5-4 kg ಉಟ್ಬಿಟ್ಟು ಆ ಮಗು ಹೆಲ್ದಿಯಾಗೇ ಇಲ್ಲ ಅಂತಂದರೆ ಏನು ಪ್ರಯೋಜನ ಅಲ್ವಾ?
ಹ್ಞೂ.
ಆಮೇಲೆ ಇನ್ನೊಂದೇನಂತಂದರೆ ಹುಡುಗ ಆಗುತ್ತಾ ಹುಡುಗಿ ಆಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಆರೋಗ್ಯ ಇಂಪಾರ್ಟೆಂಟ್.
ಫಸ್ಟು ಹುಟ್ಟೋ ಮಗು ಹೆಲ್ದಿಯಾಗಿ ಹುಟ್ಟಬೇಕು.
ಇಂಪಾರ್ಟೆಂಟ್ ಅಲ್ಲ.
ದಪ್ಪ ಏನು ಆಮೇಲೆ ಮಾಡ್ಕೋಬೋದು. ಈಗ ಫಸ್ಟ್ ಏನಂತ ಅಂದರೆ
ಅದೇನು ಗೊತ್ತಾ ರಮ್ಯಾ, ಸಣ್ಣಕ್ಕಿರೋರು ಯಾವಾಗ ಬೇಕಾದ್ರೆ ದಪ್ಪ ಆಗ್ತಾರೆ, ಆದರೆ ದಪ್ಪಕ್ಕಿರೋರು ಸಣ್ಣಾಗೋದಕ್ಕೆ ಎಷ್ಟು ಪರಿಶ್ರಮ. ಹಾಂ,
ಬಟ್ ಮಿನಿಮಮ್ ವೆಯ್ಟ್ ಅಂತ ಏನು ಹೇಳ್ತಾರೆ ಅಂದರೆ, ಈಗ ಹುಟ್ಟೋ ಮಗು 2.5 ಆದರೂ ಇರಬೇಕು, 2.5 kg ಆದರೂ ಇರಬೇಕು ಅಂತ ಹೇಳ್ತಾರೆ.
ಅಬ್ಬೋ.
ಹಂಗೆ ಕಂಪೇರ್ ಮಾಡಿದ್ರೆ ಒಂದು 200 ಗ್ರಾಮ್ ಈಗ ಹುಟ್ಟಿರೋ ಮಗು, ನನ್ನ ಮಗ ಕಡಿಮೆನೇ ಇದ್ದ. ಮತ್ತು ತುಂಬ ಸಣ್ಣ, ನಾನು ಹೇಳಿದ್ನಲ್ಲ, ಡಾಕ್ಟ್ರು ಮಗುನ ತೋರಿಸಿದ ತಕ್ಷಣ ನನಗೇನೆ ಅಯ್ಯೋ ಇಷ್ಟು ಇಷ್ಟಿದೆ, ನನಗೆ ಗೊತ್ತಿತ್ತು ವೆಯ್ಟ್ ಕಡಿಮೆ ಇದೆ ಅಂತಲೇ ಹೇಳ್ತಾರೆ ಅಂತ.
ಬಟ್ ಆ್ಯಕ್ಟಿವ್ ಇದ್ದಾರೆ ರಮ್ಯಾ. ನಾನು ಹೋದ ತಕ್ಷಣ ನನ್ನ ಬೆರಳನ್ನ ಕೊಟ್ಟೆ ಪಾಪ ಕೈಗೆ, ಫುಲ್ಲು ಮುಷ್ಟಿ ಮಾಡಿ ಫುಲ್ಲು ಟೈಟಾಗಿ ಹಿಡ್ಕೊಂಡಿದ್ದ
ಏ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾನೆ. ಅವನನ್ನ ನೋಡಿದವರೆಲ್ಲ ಏನು ಹೇಳ್ತಾರೆ ಗೊತ್ತಾ, ಇವನಂತೂ ಮೀರಿಸ್ತಾನೆ, ಅಥರ್ವನ್ ಮೀರಿಸ್ತಾನೆ, ಇವನು ತುಂಬಾ ಆಕ್ಟಿವ್ ಇದ್ದಾನೆ.
ಪಾಪ. ನಮ್ಮ ಅಥರ್ವ ಸಾಫ್ಟ್ ಅವನು.
ಏನಂತ ಹೇಳ್ತಾರೆ ಅಂದರೆ, ಅಥರ್ವ ಸೇಮ್ ನವೀನ್ ಥರ, ಈ ಪಾಪು ಸೇಮ್ ರಮ್ಯುನ್ ಥರ ಅಂತ ಜೋರು ಅಂತ ಅಂದ್ಕೊಂಡು ಹಂಗೆ ಹೇಳ್ತಾರೆ. ನೋಡೋಣ ಹೆಂಗಾಗ್ತಾನೆ ಏನು ಅಂತ ಅಂದ್ಬಿಟ್ಟು. ಆ ಥರ ಎಲ್ಲ ನಾವು ಈಗಲೇ ಏನು ಅಂದ್ಕೊಳ್ಳೋದಕ್ಕಾಗಲ್ಲ. ಬಟ್ ವೆಯ್ಟ್ ಬಗ್ಗೆ ಹೇಳೋದಾದರೆ, ಸೊ ನಾನು ಈಗ ಪ್ರೆಗ್ನೆಂಟ್ ಇರೋರಿಗೆ ಏನು ಹೇಳ್ತೀನಿ ಅಂತಂದರೆ, ಊಟ ಸೇರ್ತಿಲ್ಲ ಅಂತ ಅಂದರೆ ಸುಮ್ಮನೆ ಕುತ್ಕೋಬೇಡಿ. ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಒಂದು ವೆಯ್ಟ್, ಮಗು ವೆಯ್ಟ್ ಕಡಿಮೆ ಆಗೋದಕ್ಕೆ ಒಂದು ಜೀನ್ಸ್ ಅನ್ನೋದು ಒಂದು ರೀಸನ್ ಆದರೆ, ಇನ್ನೊಂದು ನಾನು ಊಟ ಮಾಡಿಲ್ಲ ಫ್ರೆಂಡ್ಸ್, ನಂಗೆ ಊಟನೇ ಸೇರ್ತಿರ್ಲಿಲ್ಲ. ಮತ್ತು ಇನ್ನೊಂದೇನಂತಂದರೆ, ಈ ಪ್ರೆಗ್ನೆನ್ಸಿಯಲ್ಲಿ ನಾವು ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ಸೊ ನಾನು ತುಂಬಾ ತಲೆ ಕೆಡಿಸ್ಕೊಂಡೆ ಆ ಟೈಮಲ್ಲಿ.
ಹೌದು.
ಮನೆ ಕಟ್ಟಬೇಕು, ಒಂದು ಗೂಡು ಮಾಡ್ಕೊಬೇಕು
ಈಗ ನೀವು 5 ಮಂತ್ಸ್ ಇದ್ದಾಗ ತಾನೇ ಗೃಹ ಪ್ರವೇಶ ಆಗಿದ್ದು?
ಅನ್ನೋದ್ರ ಬಗ್ಗೆ ಒಂದು. ಹೌದು, 5 ಮಂತ್ಸ್ ಇದ್ದಾಗ ಗೃಹ ಪ್ರವೇಶ. ತುಂಬ ಸ್ಟ್ರಗಲ್ ಮಾಡಿದ್ವಿ. ನಾನು ಈಗಲೂ ನೋಡಿ, ಅದು ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಂತ ಹೇಳ್ತಾರೆ, ಮಾತೆತ್ರ ಕಣ್ಣೀರು ಬಂದ್ಬಿಡುತ್ತೆ. ನಾವಿನ್ನ ಕೇಳಿ ಡೆಲಿವರಿ ಆದ್ಮೇಲಿಂದ ಅದು ಎಷ್ಟು ಸಲ ಅತ್ತಿದ್ದೀನೋ ನನಗೆ ಗೊತ್ತಿಲ್ಲ. ಈಗಲೂ ಆ ಮನೆ ಕಟ್ಟೋ ಸಿಚುಯೇಷನ್ ಕಟ್ತಿದ್ವಿ ಅಂತ ಹೇಳಿದ್ನಲ್ಲ, ಆ ಸಿಚುಯೇಷನ್ನ ನೆನೆಸ್ಕೊಂಡ್ರೆ ನಂಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತಿದೆ. ಸ್ಟ್ರಗಲ್ ಮಾಡಿದ್ದೀವಿ, ಅದು ಯಾರಿಗೂ ಕಾಣಿಸಲ್ಲ, ಬಟ್ ತುಂಬಾ ಸ್ಟ್ರಗಲ್ ಮಾಡಿದ್ದೀವಿ. ಸೊ ಆ ಟೈಮಲ್ಲಿ ನಂಗೆ ಯಾವ ಊಟ ತಿಂಡಿ ಏನೂ ನಂಗೆ ಅದು ಲೆಕ್ಕನೇ ಅಂತ ಅನ್ನಿಸ್ತಿಲ್ಲ.
ಕೂಲ್ ಕೂಲ್.
ಮೇ ಬಿ ಅದು ಎಫೆಕ್ಟ್ ಆಗಿರ್ಬೋದು ಬೇಬಿ ವೆಯ್ಟ್ ಕಡಿಮೆ ಆಗೋದಕ್ಕೆ. ಬಟ್ ಆಗ ನನ್ಗೆ ತುಂಬ ಕಾನ್ಸಂಟ್ರೇಷನ್ನು, ಅಯ್ಯೋ ಒಂದು ಮನೆ ಮಾಡ್ಕೊಬೇಕು ಮತ್ತು.
ಅಂದರೆ ರಮ್ಯಂಗೆ ಆ ವಿಚಾರವಾಗಿ ಏನಕ್ಕೆ ಕಣ್ಣೀರು ಬರುತ್ತೆ ಅಂದರೆ, ನಮ್ಮ ಸ್ವಂತದವ್ರನ್ನು ನಿನ್ನ ಮನೆ ಕಟ್ತಿದೀಯಾ, ಏನಾದರೂ ನಿಮ್ಗೆ ಸಹಾಯ ಬೇಕಾ, ಅವ್ರು ಮಾಡೋದು ಬೇಡ, ಅಟ್ಲೀಸ್ಟ್ ಬಾಯಿ ಮಾತುಗೂ ನಿನ್ಗೆ ಏನಾದರೂ ಸಹಾಯ ಬೇಕಾ ಅಂತ ಒಂದು ಮಾತು ಕೇಳಲಿಲ್ಲ. ಅದು ಆ ವಿಚಾರಕ್ಕೆ ಸ್ವಲ್ಪ.
ಸೊ ಅವತ್ತು ನಾನು ಅದನ್ನು ಪ್ರೌಡಾಗಿ ಈಗಲೂ ಹೇಳ್ಕೊತಾ ಇದ್ದೀನಲ್ಲ, ನಾವು ಯಾರ ಹತ್ರನೂ 1 ರೂಪಾಯಿನೂ ಈಸ್ಕೊಂಡಿಲ್ಲ ಮನೆ ಕಟ್ಟೋದಕ್ಕೆ. ಕೆಲವ್ರಿಗೆ ಅಂದ್ಕೊಂಡಿರ್ಬೋದು ಅವ್ರು ಕೊಟ್ಟಿರ್ಬೋದು ಇವ್ರು ಕೊಟ್ಟಿರ್ಬೋದು ಅಂತ. ಅವತ್ತಿನ ದಿನ ನಾನು ನನ್ನ ಗಂಡ ಇಬ್ಬರು ಎಷ್ಟು ಫೇಸ್ ಮಾಡಿದ್ದೀವಿ, ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಈಗ ನನ್ಗೆ ಈಗ ನಿಜವಾಗ್ಲೂ ಈಗ ಕಣ್ಣೀರು ಬರೋ ಅವಶ್ಯಕತೆನೇ ಇಲ್ಲ. ಅದು ಹೇಳಿದ್ನಲ್ಲ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಂತ, ಅದು ಬೀಳ್ತೀಯ ಮಗನೇ, ಎಮೋಷ್ನಲ್ ಆಗಿಬಿಡ್ತೀನಿ, ನನಗೆ ಪ್ರತಿಯೊಂದು ವಿಷಯಕ್ಕೂ ಕಣ್ಣೀರು ಬಂದ್ಬಿಡುತ್ತೆ ಈಗ. ಅದು may be new moms experience ಮಾಡಿರ್ತಾರೆ ಅನಿಸುತ್ತೆ. ಸೊ ಆ ಟೈಮಲ್ಲಿ ಅದು ತುಂಬ ನನಗೆ ಸ್ಟ್ರೆಸ್ ಇತ್ತು. ನಾನು ನವೀನ್ ತುಂಬ ಸ್ಟ್ರಗಲ್ ಮಾಡಿದ್ದೀವಿ. ಅದಾದಮೇಲೆ ಏನಿಲ್ಲ, ಆರಾಮಾಗಿದ್ದೆ, ಬಟ್ ನನಗೆ ಊಟ ಸೇರ್ತಾ ಇರಲಿಲ್ಲ, ಅದೊಂದು ಪ್ರಾಬ್ಲಮ್ ಆಯಿತು. ಸೊ ನೀವು ಯಾರೂ ಆ ಥರ ಇದು ಮಾಡ್ಕೊಂಬಿಡಿ, ಚೆನ್ನಾಗಿ ಊಟ ಮಾಡಿ. ಸೇರ್ತಿಲ್ಲ ಅಂದರೆ ಆದಷ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಂಡು ನಂಗೆ ಹಿಂಗೆ ಊಟ ಸೇರ್ತಿಲ್ಲ ಅಂತ ಅಂದ್ಕೊಂಡು ಅವರಿಂದ ಒಂದು ಎಕ್ಸ್ಟ್ರಾ ಏನಾದರೂ ಟ್ರೀಟ್ಮೆಂಟು ಮೆಡಿಸನ್ನು ತೊಗೊಂಡು ನಿಮ್ಗೆ ಊಟ ಸೇರೋ ಥರ. ನಿಮಗೆ ಗೊತ್ತಾ, ನನಗೆ ಡೆಲಿವರಿ ಆದಮೇಲೆ ಒಂದು 15 ದಿನನೂ ಕೂಡ ನನಗೆ ಊಟನೇ ಸೇರಿಲ್ಲ, ಊಟನೇ ಸೇರಿಲ್ಲ.
ಹೌದು.
ಅದರಿಂದ ನನಗೆ ಏನು ತುಂಬ ಕಷ್ಟ ಆಯಿತು. ಅವಾಗ ನಾನು ಮತ್ತೆ ಡಾಕ್ಟರ್ನ ಇದೇ ಥರ ಆದರೆ ನಾನು ಏನೋ ಆಗ್ಬಿಡ್ತೀನಿ ಅಂತ ಅನ್ನೋದು, ಎಷ್ಟು ವೀಕ್ ಆಗಿಬಿಟ್ಟಿದ್ದೆ ನಾನು, ಊಟನೇ ಸೇರ್ತಾ ಇರಲಿಲ್ಲ.
ಪಾಪು ಆಫ್ ಮಾಡಿ ಲೈಟು.
ಆವಾಗ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮತ್ತೆ ಅದು ಹಸ್ವಾಗೋ ಥರ ಟಾನಿಕ್ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಕೊಟ್ಟು ತೊಗೊಂಡಾದ್ಮೇಲೆ ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಚೆನ್ನಾಗಿ ಊಟ ಮಾಡಿದ್ರೆ ಬೇಬಿಗೆ ಫೀಡ್ ಮಾಡಿಸೋದಕ್ಕೆ ಮಿಲ್ಕ್ ಬರೋವಂಥದ್ದು.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಸೊ ಇದೆಲ್ಲ ಆಯಿತು. ಸೊ ಚೆನ್ನಾಗಿ ಊಟ ಮಾಡಿ, ಪ್ರೆಗ್ನೆಂಟ್ ಇರೋರು ಚೆನ್ನಾಗಿ ತಿನ್ನಿ, ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿನ್ನಿ, ಡ್ರೈ ಫ್ರೂಟ್ಸು ಎಲ್ಲ ತಿನ್ನಿ.
ಆಮೇಲೆ ಯಾವುದೋ ಚಿಂತೆಗಳು ಯೋಚನೆಗಳು ಮಾಡೋದಕ್ಕೆ ಹೋಗ್ಬೇಡಿ.
ಯಾವುದೇ ಒಂದು ಇದಿದ್ರೂ. ಆಮೇಲೆ ಇನ್ನೊಂದು ಏನು ಗೊತ್ತಾ,
ಅದೇನಪ್ಪ ಅಂದರೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ.
ಅದೇ ನೋಡಿ, ಈಗ ಮೇ ಬಿ ನಾನು ಸ್ಟ್ರೆಸ್ ತೊಗೊಂಡಿದ್ರಿಂದ ಬೇಬಿ ಗೊತ್ತಿಲ್ಲ, ಅದು ಅದರಿಂದನೇ ವೆಯ್ಟ್ ಕಡಿಮೆ ಆಯಿತು ನಾನು ತಿಂದೇ ಇರೋದಕ್ಕೆ ಅಂತೆ, ಏನು ಹೇಳೋದಕ್ಕಾಗಲ್ಲ.
ಇಲ್ಲ, ಹಂಗಾಗುತ್ತೆ.
ಈಗ ನೋಡಿ, ಈಗ ನಾವು ಎಕ್ಸಾಂಪಲ್ ಕೊಟ್ವಲ್ಲ ಡಾಕ್ಟರ್ ಅಂತ ಅಂದ್ಬಿಟ್ಟು, ಡಾಕ್ಟರ್ ಅಂದಾದ್ಮೇಲೆ ಅವ್ರಿಗೆ ಗೊತ್ತಿರುತ್ತೆ ಎಲ್ಲ ಏನು ತೊಗೋಬೇಕು ಏನು ಹಾಗಿದ್ದು ಮಗುದು ಬರ್ತ್ weight ಆಯಿತು, ಲಾಸ್ ಆಯಿತು, ಕಡಿಮೆ ಆಯಿತು ಅಂದರೆ ಏನೂ ಇದು ಮಾಡೋದಕ್ಕಾಗಲ್ಲ.
ಏನು ತೊಗೊಬೇಕು, ಯಾವ್ದ್ರಲ್ಲಿ ಇರುತ್ತೆ. ಹ್ಞೂ, ಅವ್ರಿಗೆ ಗೊತ್ತಿರುತ್ತೆ. ಅದೇ ಹೇಳಿದ್ನಲ್ಲ ನಮ್ಮ ಜೀನ್ಸ್ ಮೇಯ್ನ್ ಅದು ಡಿಪೆಂಡ್.
ಅದು ಡಿಪೆಂಡ್ ಆಗಿ ನೀವು ಅಬ್ಸರ್ವ್ ಮಾಡಿರ್ತೀರ, ಮೇ ಬಿ ನೋಡಿರ್ತೀರ, ಯಾರು ಅವ್ರ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ಗುಂಡುಕ್ಕೆ ಆ ಥರ ಇದ್ದರೆ, ಅಟ್ಲೀಸ್ಟ್ ಅಪ್ಪ ಅಥವಾ ಅಮ್ಮ ಇಬ್ಬರಲ್ಲಿ ಒಬ್ಬರು ಆ ಥರ ಇದ್ದರೆ ಅವ್ರ ಮಗುನೂ ಕೂಡ ಅದೇ ಥರ ಇರುತ್ತೆ. ಡಾಕ್ಟರ್ ಕೂಡ ಅದನ್ನೇ ಹೇಳ್ತಾರೆ. ಸೊ ಹಾಗಾಗಿ ಅವನದು ಬರ್ತ್ weight ಕತೆ ಇದು. ಅದಾದಮೇಲೆ ಕೇಳಿ, ಅದಾದಮೇಲೆ ಒಂದು 15 ಡೇಸ್ ಆದಮೇಲೆ ನಾನು ಹೇಳಿದ್ನಲ್ಲ, ಎವ್ರಿ ಫೀಡ್ಗೆ ಒಂದು ಮೋಷನ್ ಮಾಡ್ತಾ ಇದ್ದಾಗ ನಮ್ಗೆ ಟೆನ್ಷನ್ ಆಗಿಬಿಡುತ್ತೆ. ಅದೊಂದು ಪ್ರೋಸೆಸ್, ಅದು ಚೇಂಜಸ್ ಆಗ್ತಿರುತ್ತೆ. ಬಟ್ ನಾವು ನ್ಯೂ ಮಾಮ್ಸ್ ಆಗಿ ನಮ್ಗೆ ಒಂದಷ್ಟು ಟೆನ್ಷನ್ ಆಗುತ್ತೆ. ಡಾಕ್ಟರ್ ಹತ್ರ ಕರ್ಕೊಂಡೋದ್ವಿ. ಆವಾಗ ವೆಯ್ಟ್ ಚೆಕ್ ಮಾಡಿಸಿದಾಗ ಡಾಕ್ಟರ್ ಶಾಕ್ ಆದರು, ಓ ಇಷ್ಟು ಬೇಗ ಇಷ್ಟು ವೆಯ್ಟ್ ಗೇನ್ ಆಗಿದ್ದಾನ ಅಂತ ಅಂದ್ಬಿಟ್ಟು. ಆವಾಗ ನಮಗೆ ನಿಜವಾಗ್ಲೂ ಸಮಾಧಾನ ಆಯಿತು. ಎಸ್, ಕರೆಕ್ಟಾಗಿ ಅವ್ನಿಗೆ ಫೀಡ್ ಮಾಡಿಸ್ತಾ ಇದ್ದೀವಿ. ಮತ್ತು ಅವ್ನ ಬರ್ತ್ ವೆಯ್ಟ್ಗಿಂತ ಈಗ ಅವ್ನು ತುಂಬಾ
ಡೆವಲಪ್ ಆಗಿದ್ದಾನೆ ಅಂತ.
ಜಾಸ್ತಿ ಆಗಿದೆ, ವೆಯ್ಟ್ ಗೇನ್ ಆಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಸೊ ಈಗ ಮಾತಾಡೋರು, ಮಗು ಅಷ್ಟು ಸಣ್ಣ ಇದೆಯಾ, ಅಷ್ಟು ಸಣ್ಣ ಉಟ್ಬಿಟ್ಟಿದ್ಯಾ ಅನ್ನೋರೆಲ್ಲ ನಮ್ಮ ಮಕ್ಳನ್ನ ಬಂದು ಸಾಕೊಡ್ತಾರ. ನಾನು ಬೇರೆಯವ್ರಿಗೆ ಅದನ್ನೇ ಹೇಳೋದು, ಇದೊಂದೇ ವಿಷಯ ಅಂತ ಅಲ್ಲ, ಮಗು ಸಣ್ಣಕ್ಕಿದೆ ಅಂತನೋ ಅಥವಾ ಇನ್ನೊಂದೋ ಬೇರೆ ಯಾವುದೇ ವಿಷಯ ಆದರೂ ಅಷ್ಟೇ,
ನೀವೇನು ಗೊತ್ತಾ, ನಾವು ಇನ್ನೊಂದು ಏನು ಹೇಳ್ತೀವಿ ಅಂದರೆ, ಈಗ ನೀವು ಯಾರಾದರೂ ಪಾಪ ಪ್ರೆಗ್ನೆನ್ಸಿ ಇರೋರು ಇರ್ತೀರಾ ವೀಡಿಯೋದಲ್ಲಿ, ಅಥವಾ ಮಗು ಆಗಿರೋರು ಇರ್ತೀರಾ, ನಿಮ್ಗೆ ಯಾರೋ ರಿಲೇಟಿವ್ಸು ಪಾಪು ನೋಡೋಕೆ ಬರ್ತಾರೆ, ಅವರು ಬಂದವರು ಅನ್ನೋದು ಮಾತು ಆಡೇ ಆಡ್ತಾರೆ. ಅದನ್ನೆಲ್ಲ ಇಲ್ಲಿ ಕೇಳಿಸ್ಕೊಂಡು ಇಲ್ಲಿ ಬಿಟ್ಬಿಡಿ, ನೀವು ಯಾವುದನ್ನು ಮನ್ಸಿಗೆ ತಗೊಂಬೇಡಿ.
ಅವರಿಗೆ ಕಮೆಂಟ್ ಮಾಡದೇ ಇದ್ರೆ ಸಮಾಧಾನನೇ ಆಗಲ್ಲ ಕೆಲವ್ರಿಗೆ, ಎಲ್ಲರೂ ಅಂತಲ್ಲ, ಕೆಲವ್ರು ಅರ್ಥ ಮಾಡ್ಕೊ ಅಲ್ಲ.
ಕೆಲವರು
ಜನರಲಿ ಆ ಥರ ಆಗುತ್ತೆ ಅಲ್ವಾ? ನಮ್ಮ ಸುತ್ತಮುತ್ತ ಇರೋರು ಯಾರಾದರೂ ಆಗಿರ್ಬೋದು, ಮಗುನ ನೋಡಿದಾಗ ಅಯ್ಯೋ ಇಷ್ಟೊಂದು ಸಣ್ಣ ಇದೆಯಾ, ಏನು ನೀನು ಹಿಂಗಾಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡು.
ಆಗುತ್ತೆ. ಈಗ ಏನಾಗ್ಬಿಡುತ್ತೆ, ಕೆಲವೊಂದು ಕಡೆ ಏನಾಗ್ಬಿಡ್ತದೆ, ಈಗ ಎತ್ತು ಹೊತ್ತವ್ರು ಅವರೇ ಇರ್ಬೋದು, ನಾವು ಏನೇ ಇಷ್ಟು ಸಣ್ಣ ಆಗ್ಬಿಟ್ಟಿದೆ, ನೀನು ಕರೆಕ್ಟಾಗಿ ತಿನ್ಲಿಲ್ವಾ ಹಂಗೆ ಅಂತ ತಂದೆ ಆದ ಅವ್ರಿಗೆ ಆಕೆ ಗಂಡ ಆದವನೇ ಹೇಳ್ಬಿಡ್ಬೋದು. ಸೊ ಅದು ಯಾವುದನ್ನು ನೀವು ಮನ್ಸಿಗೆ ತಗೊಬಿಡಿ, ಕೆಲವ್ರು ಅರ್ಥ ಮಾಡ್ಕೊಳ್ದೆ ಮಾತಾಡೋದು.
ಯಾಕಂದರೆ ಅದು ಯಾರು ಕೂಡ ಈಗ ಯಾವ ತಾಯಿ ಇಲ್ಲ ನನ್ನ ಮಗು ಚೆನ್ನಾಗಿ ಸಣ್ಣ ದಪ್ಪ ಕೊಟ್ಟಬಾರ್ದು ಅಂತ ಅಂದ್ಬಿಟ್ಟು ಏನಾದರೂ ಮಾಡ್ಕೊಂಡಿರ್ತಾರ, ತಿನ್ನಬಾರ್ದು ಅಂತ ಇರ್ತಾರ, ಆ ಥರ ಏನೂ ಇಲ್ಲ.
ಹ್ಞೂ, ಯಾವುದೇ ತಾಯಿಗಾಗಲಿ ಯಾವುದೇ ತಂದೆಗಾಗಲಿ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದು ಇದ್ದೇ ಇರುತ್ತೆ.
ಇದಾಗಲಾಗಿದೆ ಅದೊಂದೇ ವಿಷಯ ಅಲ್ಲ, ಅಲ್ಲ ವೆಯ್ಟ್ ಅನ್ನೋ ವಿಷಯ ಅಲ್ಲ, ಬೇರೆ ಯಾವುದೇ ವಿಷಯ ಪ್ರೆಗ್ನೆಂಟ್ ಇದ್ದಾಗ್ಲೂ ಆ ಮಗು ಕಲರ್ ಏನು, ಏನು ಇಷ್ಟೊಂದು ಕಪ್ಪು ಗುಟ್ಟಿದೆ ಅಂತನೋ, ಅಥವಾ ಏನು ಇಷ್ಟೊಂದು ಆ ಮಗುದು ಮೂಗ್ ಹಂಗಿದೆ, ಕೈ ಹಂಗಿದೆ, ಕಾಲು ಹಂಗಿದೆ ಅಂದ್ಕೊಂಡು.
ಕಲರ್ ಆಗಿರ್ಬೋದು. ಹ್ಞೂ, ಆ ವಿಚಾರದಲ್ಲಿ ನಮ್ಮ ಮಕ್ಳೇನು ಕಪ್ಪಿಲ್ಲ.
ನಾನು ಇನ್ನು ಕಲರ್ ಬಗ್ಗೆ ಹೇಳೋದಾದ್ರೆ, ನಮ್ಮ ಅಥರ್ವ ಏನು ಕಲರ್ ಇದ್ದಾನೆ ಅದೇ ಕಲರ್ ಬರ್ತಾನೆ ಅವನು.
ಹ್ಞೂ, ಅದೇ ಕಲರ್ ಬರ್ತಾನೆ ಸೇಮ್. ಹ್ಞೂ, ಬರ್ತ್ ಟೈಮಲ್ಲಿ ಅವನು ಅಥರ್ವ ಹೇಗಿದ್ದ, ಇವನು ಸೇಮ್ ಕಲರ್ ಇದ್ದಾನೆ.
ಏನು ಸೇಮ್ ಅದೇ ಥರ ಇದೆ. ಸೊ ಅವನಷ್ಟೇ ಕಲರ್ ಬರ್ತಾನೆ.
ಹ್ಞೂ
ಮತ್ತು ನೋಡೋದಿಕ್ಕೂ ಕೆಲವರು ಅಥರ್ವನ್ ಥರ ಇದ್ದಾನೆ ಅಂತ ಕಮೆಂಟ್ ಮಾಡಿ ನನಗೆ ಫಸ್ಟ್ ನಾನು ಅಬ್ಸರ್ವೇಷನಲ್ಲಿ ಇರ್ಸಿದ್ರಲ್ಲ ನನ್ನನ್ನು, ಆಗ ನೀನು ಮಾತಾಡ್ಸ್ದಲ್ಲಾಗ ನಾನು ಹೇಳಿದ್ನಲ್ಲ ಅಥರ್ವ ಥರನೇ ಇದ್ದಾನೆ ಅಲ್ವಾ ಅಂತ ಅಂದ್ಬಿಟ್ಟು ನನಗನ್ನಿಸ್ತು.
ಹ್ಞೂ ಹ್ಞೂ,
ಸೊ ಅದು ಹೋಲಿಕೆ ಇದ್ದೇ ಇರುತ್ತೆ ಅಣ್ಣ ತಮ್ಮ ಅಂತ ಅಂದರೆ. ಸೊ ಬೇರೆ ಯಾರೇ ಕಮೆಂಟ್ ಮಾಡೋರ ಬಗ್ಗೆ ಅಥವಾ ಹಂಗಿದೆ ಹಿಂಗಿದೆ ಅನ್ನೋದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಹೇಳೋದು ಈಸಿ, ಅವ್ರು ಅಂದಾಗ ಹರ್ಟ್ ಆಗಿಬಿಡುತ್ತೆ, ಬೇಜಾರಾಗ್ಬಿಡುತ್ತೆ.
ಅದು ಕಪ್ಪಿದ್ರು ನಿಮ್ಮ ಮಗನೇ, ಬೆಳಗಿದ್ರು ನಿಮ್ಮ ಮಗನೇ, ಸಣ್ಣ ಇದ್ರು ನಿಮ್ಮ ಮಗನೇ, ದಪ್ಪ ಇದ್ರು ನಿಮ್ಮ ಮಗನೇ.
ದಪ್ಪ ಇದ್ರು ಅಷ್ಟೇ, ಹೆಂಗಿದ್ರು ಯಾಕೆ ಹಿಂಗಾಡ್ತಿದ್ಯಾ ನೀನು?
ನಿಮ್ಮ ಮಗನ ನೀವು ಹೆಂಗೆ ನೋಡ್ಕೋಬೇಕು ಅಂತ ನಿಮ್ಮ ಸಿಕ್ಕಾಪಟ್ಟೆ ತುಂಟ ಅವನು.
ಇಲ್ಲಿ ನೋಡಿ, ಎಷ್ಟು ಈಗಾಗಲೇ ಎರಡು ಸಲ ಬೀಳೋಗೈತೆ.
ಹಾಂ, ನಿಮ್ಮ ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ.
ಬೈಲಿ, ಏನಾಯ್ತು ನೋಡ್ತೀನಿ. ಆಮೇಲೆ ಎಷ್ಟು ವೀಕಿಗೆ ಡೆಲಿವರಿ ಆಯಿತು ಅಂತ ಕೂಡ ಕೇಳ್ತಾ ಇದ್ದೆ. ನಂಗೆ ಆ್ಯಕ್ಚುಲಿ 37 ಅಲ್ಲ,
37 ವೀಕ್ಸ್ಗೆ ಆಗಿದ್ದು.
37 ವೀಕ್ಸಿಗೆ. ಸೊ ನಂಗೆ ಏನಂದರೆ ಇನ್ನೂ ಟೈಮ್ ತೊಗೋಬೋದಿತ್ತೇನೋ, ಬಟ್ ಅದು ಇದೇ ಹೇಳಿದ್ರು.
ಇನ್ನು 2 ಡೇಸ್ ಕಡಿಮೆ 37 ವೀಕ್ಸ್ಗೆ I think. ಇಲ್ಲ, 37 ಮೇಲೆ 2 ಡೇಸಾ?
ನಂಗೆ ಗೊತ್ತಿಲ್ಲ. ನಂಗೆ ನಿಜವಾಗ್ಲೂ ಅದೇನೋ ನ್ಯೂ ಮಾಮ್ಸಿಗೆ ಅಂದರೆ ಡೆಲಿವರಿ ಆದಮೇಲೆ ಎಷ್ಟೊಂದು ಮೆಮೊರಿ ಲಾಸ್ ಆಗಿಬಿಡುತ್ತೆ ನನ್ನ.
37 ವೀಕ್ಸ್. ಹ್ಞೂ, ಮೆಮೊರಿ ಲಾಸ್ ಆಗುತ್ತೆ ಅಂತನಾ?
ಸೊ ಆಲ್ಮೋಸ್ಟ್ 37 ವೀಕ್ಸ್ ನನ್ನ ಫೈಲೆಲ್ಲ ನೋಡಿದ್ರೆ ನಂಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಏನಂದರೆ ರಾತ್ರಿ ಎಲ್ಲ ನಿದ್ದೆಗೆಡೋದು ಮತ್ತು ಸ್ವಲ್ಪ ಇದರಿಂದ ಎಲ್ಲ ನಮಗೆ ಅಷ್ಟೊಂದು ಮೆಮೊರಿ ಲಾಸ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ನೋಡಿದ್ರೆ ಕರೆಕ್ಟಾಗಿ ಮೇ ಬಿ ನೆಕ್ಸ್ಟ್ ಹೇಳ್ತೀನಿ ನಾನು ಎಕ್ಸಾಕ್ಟಾಗಿ ಎಷ್ಟು ವೀಕ್ಸ್ ಏನು ಅಂತ ಅಂದ್ಬಿಟ್ಟು ನೋಡಿಬಿಟ್ಟು. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.